ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ಕೊನೆಗೂ ರೈತರ ಕಷ್ಟಕ್ಕೆ ಸ್ಪಂದಿಸಿದ ಸಚಿವರು ಹಾಗೂ ಜಿಲ್ಲಾಡಳಿತ. ಅಲ್ಪ ಪ್ರಮಾಣದ ಸುಖಾಂತ್ಯಕ್ಕೆ ಸಾಕ್ಷಿಯಾಯಿತು 23 ದಿನದ ಅನ್ನದಾತನ ಹೋರಾಟ. ಹೌದು, ಶಿರಹಟ್ಟಿ ಫಕ್ಕೀರೇಶ್ವರನ ಸನ್ನಿಧಿಯಿಂದ ಆಗಸ್ಟ್ 19ರಂದು ಪ್ರಾರಂಭವಾದ ಪಾದಯಾತ್ರೆ ಗದಗ್ನ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಅಹೋರಾತ್ರಿಯಾಗಿ ಧರಣಿ ಮಾಡಿದ ರೈತರು 23 ದಿನಗಳ ಕಾಲ ಮಳೆ ಗಾಳಿ ಎನ್ನದೇ ದಿನಕ್ಕೊಂದು ಹೊಸ ರೂಪದಲ್ಲಿ ವಿಶೇಷ ಪ್ರತಿಭಟನೆ ಮಾಡುವ ಮೂಲಕ ಅರಣ್ಯ ಭೂಮಿಯ ಹಕ್ಕುಪತ್ರಕ್ಕಾಗಿ ಸರ್ಕಾರದ ಕಣ್ತೆರೆಸಲು ಹರಸಾಹಸ ಪಡಬೇಕಾಯಿತು. ಕೊನೆಗೂ ರೈತರ ಪರದಾಟಕ್ಕೆ ಜಿಲ್ಲೆಯ ಸಚಿವ HK ಪಾಟೀಲರು ಸ್ಥಳಕ್ಕಾಗಮಿಸಿ, ನಾನು ರೈತರ ಪರವಾಗಿ ಕೆಲಸ ಮಾಡುತ್ತಿದ್ದೇನೆ, ಯಾವತ್ತೂ ನಾನು ನಿಮ್ಮಗಳ ಧ್ವನಿಯಾಗಿ ನಿಲ್ಲುತ್ತೇನೆ. ಇಲ್ಲಿ ಸೇರಿರುವ ಎಲ್ಲ ರೈತರ ದಾಖಲಾತಿಗಳನ್ನು ಪರಿಶೀಲಿಸಲು ನಮ್ಮ ಅಧಿಕಾರಿಗಳು ನಿಮ್ಮೆಲ್ಲರ ಮನೆಗಳಿಗೆ ಬರುತ್ತಾರೆ. ಹಕ್ಕುಪತ್ರ ಒದಗಿಸಲು ನಾನು ರೈತರ ಪರವಾಗಿ ನಿಲ್ಲುತ್ತೇನೆ ಎಂದು ಭರವಸೆ ನೀಡುವ ಮೂಲಕ 23 ದಿನಗಳ ಸುದೀರ್ಘ ಅಹೋರಾತ್ರಿ ಧರಣಿಗೆ ಮಂಗಳ ಹಾಡಿದರು. ಈ ವೇಳೆ ಉತ್ತರ ಕರ್ನಾಟಕ ಮಹಾಸಭಾ ಅಧ್ಯಕ್ಷರಾದ ರವಿಕಾಂತ್ ಅಂಗಡಿ ಮಾತನಾಡಿ, ಈಗ ಸಚಿವರು ಭರವಸೆ ಕೊಟ್ಟಿದ್ದಾರೆ, ಅದು ಸಂತೋಷದ ವಿಷಯ. ಅಷ್ಟೇ, ಹಕ್ಕುಪತ್ರ ನೀಡಿಲ್ಲ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಸುಮ್ಮನಿರದೆ ನಿರಂತರ ಕಾರ್ಯಾಚರಣೆ ಮಾಡುವ ಮೂಲಕ ಜಿಲ್ಲೆಯ ಪ್ರತಿ ಹಳ್ಳಿಗಳ ಅರಣ್ಯ ಸಾಗುವಳಿ ಮಾಡುತ್ತಿರುವ ರೈತರೆಲ್ಲರನ್ನ ಒಗ್ಗೂಡಿಸಿ ನಮಗೆಲ್ಲರಿಗೂ ಹಕ್ಕುಪತ್ರ ನೀಡುವವರೆಗೂ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡುತ್ತಲೇ ಇರಬೇಕು. ಆ ನಿಟ್ಟಿನಲ್ಲಿ ಎಲ್ಲ ರೈತರು ಕಾರ್ಯಮಗ್ನರಾಗಿರಬೇಕು ಎಂದು ಕರೆ ನೀಡಿದರು. ಇದೇ ವೇಳೆ ರೈತರ ಪಾಲಿಗೆ ಆಶಾಕಿರಣವಾಗಿ ಬಂದ ಉತ್ತರ ಕರ್ನಾಟಕ ಮಹಾಸಭಾ ಅಧ್ಯಕ್ಷ ರವಿಕಾಂತ್ ಅಂಗಡಿಯವರಿಗೆ ರೈತರೆಲ್ಲರೂ ಸನ್ಮಾನಿಸಿ ಗೌರವಿಸಿದರು. ರೈತರ ಕೂಗಿಗೆ ಓಗೊಟ್ಟ ಸಚಿವರಿಗೂ, ಜಿಲ್ಲಾಧಿಕಾರಿಗಳಿಗೂ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ, ಪೊಲೀಸ್ ಸಿಬ್ಬಂದಿ, ರೈತ ಮುಖಂಡರು, ಮಾಧ್ಯಮದವರಿಗೆ, ಡೊಳ್ಳು ಬಾರಿಸಿದ ರೈತರಿಗೆ, ರೈತ ಮಹಿಳೆಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಜಿಲ್ಲಾಧಿಕಾರಿಗಳು ಬಂದಿದ್ರೆ ದಯವಿಟ್ಟು ಜಿಲ್ಲಾಧಿಕಾರಿಗಳೇ ತಾವು ವೇದಿಕೆ ಕಡೆ ಬರಬೇಕು. ಜಿಲ್ಲಾಧಿಕಾರಿಗಳು ನೋಡಿ, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ.
ಇರುತ್ತೆ ಹೋರಾಟ ಅಂದ್ರ ಇನ್ನು ಮುಂದೆ ಯಾವ ರೀತಿ ಹೋಗ್ಬೇಕು, ಏನ್ ದಾಖಲಾತಿಗಳು ತಗೋಬೇಕು, ಅವ್ರು ಬಂದಾಗ ಏನ್ ಕೊಡ್ಬೇಕು ಅಲ್ವಾ, ಮತ್ತು ನಮ್ಮ ಕಮಿಟಿ ಹೆಂಗಿರ್ಬೇಕು. ಇಷ್ಟಕ್ಕೆ ಕೈ ಬಿಟ್ಟು ಬಿಡೋಣ ಏನ್, ಮತ್ತೆ ಯಾವಾಗ ಕೂಡೋಣ? ಇವತ್ತು ಜಾತ್ರೆ ಮಾಡಿ ಮಕ್ಕೊಂಡ್ಬಿಡೋಣ ಹೆಂಗ? ಬೇಡದಿಲ್ಲ. ಹೀಗಾಗಿ ಇವತ್ತು ಎಷ್ಟು ಜನ ಬಂದ್ರೆ ಎಷ್ಟು ಆನಂದ ನನ್ನ ಕಣ್ಣು, ಹೌದಲ್ಲ? ಪಾಪ ನೀವು ದಿನ ಬರ್ತಿದ್ರಿ, ಬಂದ್ ಬಂದ್ ಹೋಗ್ತಿದ್ರಿ, ಆದ್ರೆ ಇವತ್ತು ಎಷ್ಟೊಂದ್ ಜನ ಕೂಡಿರಲ್ಲ, ಅವರ ಗಾಬರಿ ಆಗ್ಬಿಟ್ರು, ಹೌದಲ್ಲ? ಅಂದ್ರೆ ಇದಕ್ಕೆ ಶಕ್ತಿ ಐತಿ. ಏನಂದ್ರ ಶಕ್ತಿ, ಯಾವ್ದಕ್ಕೆ ಶಕ್ತಿ ಐತಿ? ಸಂಘಟನೆಗೆ ಶಕ್ತಿ ಐತಿ, ಹೌದಲ್ಲ? ನಾವೆಲ್ಲ ಒಂದು ಆದ್ರ ನಿಮ್ಮ ಮನೆಗೆ ನಿಮ್ಮ ಮನೆಗೆ ಸರ್ಕಾರ ಬರ್ತದೆ. ನಾವ್ ಎಷ್ಟು ದಿನ ಕೂತಿದ್ದೀವಿ ಸರ್ಕಾರ ಮುಂದ? ಮತ್ತೆ ಈಗ ಸರ್ಕಾರ ನೀವು ನಿಮ್ಮ ಮನೆಗೆ ಬರ್ತೈತಿ, ಹೌದಲ್ಲ? ಈಗ ನಿಮ್ಮ ಸರ್ಕಾರ ನಿಮ್ಮ ಮನೆಗೆ ಬರ್ತೈತೆ ಅಂದ್ರೆ ಇದು ನಿಮ್ಮ ಹೋರಾಟದ ತಾಕತ್ತು, ಹೌದಲ್ಲ? ಏನ್ ತಾಕತ್ತು? ನಾವು ಸರ್ಕಾರದ ಮುಂದೆ ಕೂತಿದ್ವಿ, ನೀವು ಇನ್ ಮೇಲೆ ಕೂಡ್ಬೇಡ್ರಿ, ನಿಮ್ದು ನೋವು ನಮ್ಗೆ ಗೊತ್ತಾಗೈತಿ, ನಿಮ್ ಕಷ್ಟ ನಮ್ಗೆ ಅರ್ಥ ಆಗೈತಿ, ನೀವು ನಿಜವಾಗ್ಲೂ ರೈತರು, ಹೌದಲ್ಲ? ನಿಮ್ಮ ಏನು ತೊಂದರೆಗಳು ನಮ್ಗೆ ಗೊತ್ತಾಗಿದೆ, ನಾವೇ ನಿಮ್ಮ ಮನೆಗೆ ಬರ್ತೀವಿ ಅಂತ ಹೇಳಿದ್ರು, ಹೌದಲ್ಲ? ಇದಕ್ಕಿಂತ ದೊಡ್ಡದೇನು ಬೇಕು? ಹಾಗಿದ್ರೆ ನಮ್ಮ ಮನೆಗೆ ಬಂದಾಗ ಬರೀ ನೀರು, ಮೊಸರು, ಮಜ್ಜಿಗೆ ಕುಡಿಸಿ ಕಳ್ಸೋನು, ಏನಾರು ಚಲೋದು ಏನಾರು ಡಾಕ್ಯುಮೆಂಟ್ ಕೊಟ್ಟು ನಮ್ಗೆ ಹಕ್ಕುಪತ್ರ ಸಿಗೋಂಗ್ ಮಾಡೋಣ ನಾವು, ಹೌದಲ್ಲ? ಅವಾಗ ನಾವು ಅವ್ರ ಜೊತೆಗೆ ಬಹಳ ಚೆನ್ನಾಗಿ ವರ್ತನೆ ಮಾಡ್ಕೊಳ್ಳೋಣ, ನೀಟಾಗಿ ವರ್ತನೆ ಮಾಡ್ಕೊಳ್ಳೋಣ. ಮತ್ತೆ ಒಂದ್ 2-3 ಮೀಟಿಂಗ್ ಆಗತ್ತೆ. ಅವ್ರು ಹೇಳಿದ್ರು ನಿಮ್ದು ಈ ಟೀಮಿಂದ ಒಂದು 5 ಜನ ರೈತರು ಇರ್ಲಿ, ನೀವು ಇರ್ಲಿ ಅಂತ ಹೇಳಿದ್ದಾರೆ. ಆಮೇಲೆ ಅವರೊಂದು 3-4 ಜನ ಸಜೆಸ್ಟ್ ಮಾಡಿದ್ದಾರೆ. ಅವ್ರ ಜೊತೆಗೆ ಒಂದು 15 ದಿನದೊಳಗೆ ಒಂದು ಸಭೆಯನ್ನು ಮಾಡ್ತೀವಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ. ಆ ಸಭೆ ಮಾಡ್ಕೊಂಡು ಇವತ್ತೇನು ನಾವು ಪಟ್ಟಿ ತಗೊಳಕ್ ಹೋಗ್ತೀವಲ್ಲ, ಅವ್ರು ಹೇಳಿದ್ರು ಬೆಳಿಗ್ಗೆ ಬಹಳ ಮಂದಿ ಕಡಿಮೆ. ಆಮೇಲೆ ನಾ ಹೇಳಿದೆ ಲೇಟ್ ಆಗಿ ಬರ್ತಾರೆ ಸರ್, ಬಹಳಷ್ಟು ಜನ ಇದ್ರ ಅಂತ. ಈಗ ನೋಡಿ ಅವ್ರು ಅದಕ್ಕೆ ಕರ್ಸಿದ್ದು, ಈಗ ಸನ್ಮಾನ ಮಾಡಿಸಿದ್ದೆ ಇಷ್ಟು ಮಂದಿ ಐತೆ ಅಂತ ಹೇಳಕ್ ಕರ್ಸಿದ್ದು, ಹೌದಲ್ಲ? ಹಾಗಾಗಿ ಅವ್ರಿಗೆ ಕ್ಲಿಯರ್ ಆಗಿದೆ ಯಾರ್ಯಾರಿದ್ದಾರೆ ಏನಿದ್ದಾರೆ, ಬಹಳ ನೀಟಾಗಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಇಲಾಖೆಯವರು ಕೊಟ್ಟಿದ್ದಾರೆ. ಅವ್ರು ಒಂದು ರಿಜಿಸ್ಟರ್ ತಂದು ಕೊಟ್ಟಾರ. ಇವತ್ತು ಯಾರ್ಯಾರು ಬಂದಾರ ಅವರ ಅಡ್ರೆಸ್ಸು, ವಿಳಾಸ, ಫೋನ್ ನಂಬರ್ ತಗೋರಿ, ಅದನ್ನ ಇಲ್ಲಿ ಚೆಕ್ ಮಾಡೋರು, ಒಳ್ಳೆ ಅಲ್ಲೇ ಅಧಿಕಾರಿಗಳನ್ನು ಕಳಿಸು ಅಂತ ಹೇಳ್ಯಾರ, ಹೌದಲ್ಲ? ನಾ ಹೇಳಿನ ನಮ್ಮ ಉದ್ದೇಶ ಏನಂದ್ರ ಅವ್ರು ಬರೋ ಮೊದಲು ಬಹಳ ಬೈತಿದ್ದೆ ನಾನು, ಬೈತಿದ್ದಿಲ್ಲ. ಇವತ್ತೇನ್ ಹಿಂಗ್ ಮಾತಾಡಕತ್ತೀರಿ ಅಂತೀರಿ, ಹೌದಲ್ಲ? ಅಂದ್ರ ನಮ್ಮ ವೈರಿಗಳು ಯಾರು ಅಲ್ಲ, ನಮ್ಮ ನಾಡು ಇರ್ಬೋದು, ಯಾವುದೇ ಮಂತ್ರಿಗಳಿರ್ಬೋದು, ಯಾವುದೇ ಶಾಸಕರಿರ್ಬೋದು, ಈ ನೋವಿಗೆ ಈ ಬೇಡಿಕೆಗೆ ಸ್ಪಂದನೆ ಮಾಡುವಂತವ್ರು ನಮ್ಮವರು, ಹೌದಲ್ಲ? ಸ್ಪಂದನೆ ಮಾಡದೇ ಇರೋರು ನಮ್ಮ ಕಡುವೈರಿ ಅಂತ ತಿಳ್ಕೊಬೇಕು, ಹೌದಲ್ಲ? ನಮ್ಮ ಪಾಲ್ ಹಂಗ ಇಟ್ಕೊಂಡಿವಿ ಮೊನ್ನೆ, ಹೌದಲ್ಲ? ಭಿಕ್ಷಾಟನೆ ಮಾಡಿರುವಂತ ಪಾಲ್ ಹಂಗೆ ಇಟ್ಕೊಂಡಿದೀವಿ. ಈಗ ನಮ್ಮ HK Patil ಸಾಹೇಬರು ಬಂದು ನಿಮ್ಮ ಬೇಡಿಕೆಯನ್ನು ಈಡೇರಿಸ್ತೀವಿ ಅಂತ ಹೇಳಿದ್ರೆ ಅವ್ರಿಗೇನ್ ಪಾಲ್ ಕಳ್ಸೋದು ಬೇಡ, ಹಂಗೆ ಇಟ್ಕೊಳ್ಳೋಣ, ಹೌದಲ್ಲ? ಇಟ್ಕೊಳ್ಳೋಣ ಬೇಡ. ಜಿಲ್ಲಾಧಿಕಾರಿಗಳು ಕೂಡ ಬಂದಿದ್ದಾರ, ಅವ್ರದ್ದು ಪಾಲ್ ಇಟ್ಕೊಳ್ಳೋಣ, ಇಟ್ಕೊಳ್ಳೋಣ ಬೇಡ. ಅವ್ರ ಗಂಟೆ ಕಟ್ಟಿ ಸುಲಭದಾಗಿ ಇಟ್ಕೊಳ್ಳೋಣ. ಈಗ ಯಾರು ಬಂದಿಲ್ಲಲ್ಲ, ಯಾರು ಬಂದಿಲ್ಲ ಅವ್ರಿಗೆ ಇದನ್ನ ಒಂದು ಪಾಲು ಕಳ್ಸೋಣ, ಪೋಸ್ಟ್ ಮಾಡಿ ಮಾಡೋಣ ಬೇಡ. ಏ ಇಲ್ರಿ, ನಮ್ಮ ಶಾಸಕರ ಹತ್ರಪ್ಪ ನೀವು ಮಾನ ಮರ್ಯಾದೆ ಕಳೆದ್ರೆ ಬೇಡ, ನನಗೇನ ಅಭ್ಯಂತರ ಇಲ್ಲ. ಮತ್ತಲ್ಲ ನಾಳೆ ನೋಡಿ ನೀವು ಒತ್ತಾಯ ಪೂರ್ವಕ ಕಳ್ಸಿನ ಅಂತ ಅನಿಸ್ಬಾರ್ದು ನಾಳೆ, ಹೌದಲ್ಲ? ನೋಡ್ರಿ ಕಳ್ಸುನ, ನನಗ್ ಗೊತ್ತಿಲ್ಲ. ಮತ್ ಏನ್ರಿ ನೀವೇನಪ್ಪ ತಾರತಮ್ಯತೆ ಮಾಡಕತ್ತೀರಿ ನಮ್ಮ ಶಾಸಕರಂದ್ರೆ ಏನ್ ಅನ್ಕೊಂಡ್ರಿ ಅಂದ್ರಿ ನೀವು ಮತ್ತೆ, ಹೌದಲ್ಲ? ಮುಂಡ್ರಿಗಿ ಶಾಸಕರಿಗೆ ಒಂದು ಪಾಲು ಕಳ್ಸೋಣ ಅಂತ, ಹೌದಲ್ಲ? ಹಾಗಾಗಿ ಬಂಧುಗಳೇ, ನಮ್ಮನ್ನೆಲ್ಲ ಹಂಗ ಇಟ್ಕೊಂಡಿರ್ತೀವಿ, ಹೌದಲ್ಲ? ಲೆಕ್ಕಪತ್ರ ಎಲ್ಲ ಐತಿ. ಈಗ ಊಟ ಯಾರ್ಯಾರು ಮಾಡಿದ್ರಿ ಕೈ ಎತ್ರಿ.